ನಮ್ಮ ನಮ್ಮ ಮೇಲೆ ನಂಬಿಕೆ ಇದ್ದರೆ ನೀವು you will not say ಇದು ಇದು ನಾನು ಮಾಡಿದ ತಪ್ಪು ಅಂತ ನೀವು ಯಾವತ್ತೂ ಹೇಳಲ್ಲ ಅಂತ ಹೇಳಿದ್ದೆ. ನಾವು ಆಸ್ಟ್ರೇಲಿಯಾಗೆ ಹೋಗಬೇಕಾದ್ರೆ ಫ್ಲೈಟಲ್ಲಿ ಕೂತ್ಕೊಂಡು ಹೇಳಿದ್ರು, ಆ ಒಂದು ಫೋನ್ ಕಾಲ್ ಇವತ್ತು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗ್ತಾ ಇದೆ ನನ್ನ ಅಂತ. ಅಷ್ಟು ಖುಷಿ ಪಟ್ಟಂಥ ಒಂದು ವ್ಯಕ್ತಿ.
ಸರ್, ಹೆಚ್ಚಾಗಿ ನಿಮ್ಮ ಜೊತೆ ಒಂದು ರೀತಿ ತಮ್ಮನ ರೀತಿನೇ ನೋಡ್ಕೋತಾ ಇದ್ರು.
ಸರ್, ಅದೇ ಅಂದರೆ
ಖಂಡಿತ ಹೌದು. ಆಮೇಲೆ ನಮ್ಮ ಫ್ಯಾಮ್ಲಿಗೆ ತುಂಬ ಹತ್ರ. ಅವ್ರಿಗೆ ಯಾವಾಗಲೂ ನಾನು ಹಸು ಅಂತ ಕರಿತಾ ಇದ್ದೆ, ಯಾಕಂದರೆ ಅವ್ರಿಗೆ ಯಾವಾಗಲೂ ಏನಾದರೂ ಒಂದು ತಿಂತಾ ಇರೋ ಒಂದು ಚಟ, ಸುಮ್ಮನೆ ಏನಾದರೂ ಒಂದು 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 ಕಡಲೆಕಾಯಿ ಬೀಜನೋ ಇಲ್ಲ ಕಡಲೆಪುರಿನೋ ಏನಾದರೂ ಒಂದು. ಅವರು ನಾವು ಸ್ಕ್ರಿಪ್ಟು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಮಜಾ ಟಾಕೀಸ್ಗೆ ನಾವು ಸ್ಕಿಟ್ ಎಲ್ಲ ಮಾಡಬೇಕಾದ್ರೆ ಯಾವಾಗಲೂ ಬಾಯಿ ಇದು ನಾನಂತದ್ದು ಮೌ ಏನಮ್ಮ ಹಸು ಥರ ಮೆಲ್ಕಾಗ್ತಿದ್ಯಾ ನೀನು ಅಂತ ಆ ಥರ ಒಂದು. ಆಮೇಲೆ she never used to feel offended. ಆ ಥರ ಒಂದು ವ್ಯಕ್ತಿತ್ವ, ತುಂಬ ತುಂಬ ಸ್ನೇಹಜೀವಿ.
ಸರ್, ನಿಮಗೆ ಯಾವಾಗ ಈ ಅಂದರೆ ಅವರ ಅನಾರೋಗ್ಯದ ಪರಿಸ್ಥಿತಿ ಕಂಡು ಬಂತು? ಯಾಕಂದರೆ ಯಾವತ್ತೂ ಕೂಡ ಯಾರಿಗೂ ಕಾಣಿಸ್ಲೇ ಇಲ್ಲ ಅದು.
ಅಂದರೆ ಇಲ್ಲ, ಅವರು ಪಾಪ ಅದನ್ನು ಗೌಪ್ಯವಾಗೇ ಇಟ್ಟಿದ್ರು. ಯಾಕಂದರೆ she fought it well. ಅವ್ರು ಕೀಮೋ ಎಲ್ಲ ಮಾಡಿಸ್ಕೊಂಡಾಗ್ಲೂ ತುಂಬ ಚೆನ್ನಾಗಿ ಅದಕ್ಕೆ ಪ್ರತಿಕ್ರಿಯಿಸ್ತಾ ಇದ್ರು. ಬಟ್ ಅದಾದಮೇಲೆ ಸ್ವಲ್ಪ ಅದು ರಿಲ್ಯಾಪ್ಸ್ ಆಯಿತು, ಏನಾಯಿತು ಗೊತ್ತಿಲ್ಲ. ಅದು ಈ ಒಂದು ಮಟ್ಟಕ್ಕೆ ತೊಗೊಂಬಂದಿರೋದು it's it's very sad, very very sad.
ಈಗ ಗೌರವದೊಂದಿಗೆ, ಅಂದರೆ ಸರ್ಕಾರಿ ಗೌರವದೊಂದಿಗೆ ಅವರಿಗೆ ಒಂದು ಅಂತ್ಯಕ್ರಿಯೆ.
ನನಗೆ ಅದೊಂದು ಆಟ ಆಯಿತು ಜಗ್ಗಿ. ಏನಂದರೆ ಒಂದೇನಂದರೆ ಅವರು ಮಾಡಿರುವಂಥ ಸಾಧನೆಗೆ ಒಂದು ಸರ್ಕಾರಿ ಗೌರವ ಸಿಗಲೇಬೇಕು ಅನ್ನೋದು ನನ್ನ ಒಂದು ಹಠ. ಅದಕ್ಕೋಸ್ಕರ ನಾನು ವಸ್ತಾರೆ ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡೆ, ದಯವಿಟ್ಟು ಒಂದು ಸ್ವಲ್ಪ ವೆಯ್ಟ್ ಮಾಡೋಣ, we have to send her with government salute. So ಹಾಗಾಗಿ ಪೊಲೀಸ್ ಪ್ರೋಟೋಕಾಲಲ್ಲಿ ಇವತ್ತು ಅವ್ರನ್ನ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆಗಳಾಗಿದೆ, ಅವರೆಲ್ಲ ಬರ್ತಾ ಇದ್ದಾರೆ. ನನಗೆ ಅವ್ರು ಅವ್ರು ಮಾಡಿರುವಂಥ ಒಂದು ಸಾಧನೆಗೆ ಇದೊಂದು ರೆಕಗ್ನಿಷನ್ನು ಆ್ಯಂಡ್ ಇದು ಒಂದು ಸಲ್ಲಬೇಕಾಗಿರುವಂಥ ಒಂದು ಗೌರವ ಅಂತ ನನಗೆ ಅನಿಸುತ್ತೆ.